ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಯಾರು ಮನೆಯಲ್ಲಿ ದೀಪವನ್ನು ಹಚ್ಚಿಸುತ್ತಾರೋ ಅವರು ಈ ಶ್ಲೋಕವನ್ನು ಹೇಳಿಕೊಂಡು ದೀಪವನ್ನು ಹಚ್ಚುವುದರಿಂದ ನಿಮ್ಮ ಬದುಕಲ್ಲಿ, ನಿಮ್ಮ ಜೀವನದಲ್ಲಿ ಉತ್ತಮವಾದ ಬೆಳಕನ್ನುವುದು ಖಂಡಿತವಾಗಿಯೂ ಬಂದೇ ಬರುತ್ತೆ. ಆರ್ಥಿಕ ಪರಿಸ್ಥಿತಿ ಸಮಸ್ಯೆಗಳಿರಬಹುದು, ಸಾಲದ ಸಮಸ್ಯೆಗಳಿರಬಹುದು, ಅಥವಾ ಮನೆಯಲ್ಲಿ ನಡೆಯುವಂತಹ ವಿನಾಕಾರಣ ಜಗಳಗಳು, ಕದನಗಳು, ದಾಂಪತ್ಯದ ಸಮಸ್ಯೆಗಳು ಪ್ರತಿಯೊಂದು ಕೂಡ ಈ ಶ್ಲೋಕವನ್ನು ದೀಪ ಹಚ್ಚುವಾಗ ಹೇಳುವುದರಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಆ ಶ್ಲೋಕ ಯಾವುದು, ಹೇಗೆ, ಯಾವ ನಿಯಮದಿಂದ ದೀಪವನ್ನು ಹಚ್ಚುವಾಗ ಇದನ್ನು ಪಠಣೆ ಮಾಡಬೇಕು, ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಮನೆಯಲ್ಲಿ ಅದೃಷ್ಟಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಯಾರು ಪ್ರತಿನಿತ್ಯ ಪೂಜೆ ಮಾಡುತ್ತಾರೋ ಅವರಿಗೆ ಮಹಾಲಕ್ಷ್ಮಿಯ ಅನುಗ್ರಹ, ದೈವಬಲ ಅನ್ನುವುದು ಆಗುತ್ತದೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ದೈವ ಅನುಗ್ರಹ, ದೈವ ಬಲ ಅನ್ನುವುದು ತುಂಬಾ ಮುಖ್ಯವಾಗುತ್ತೆ. ಯಾಕೆಂದರೆ ಮನೆಯಲ್ಲಿ ದೈವ ಅನುಗ್ರಹ ಇರುವುದರಿಂದ ಆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಆಲೋಚನೆಗಳು ಯಾವುದು ಸುಳಿಯುವುದಿಲ್ಲ. ಇದರಿಂದ ಮಹಾ ಪವಾಡವೇ ಮನೆಯಲ್ಲಿ ನಡೆಯುತ್ತೆ. ಮನೆಯಲ್ಲಿರುವವರೆಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ನೆಲೆಸುವಂತಾಗುತ್ತದೆ. ಅದಕ್ಕಾಗಿ ಮನೆಯಲ್ಲಿರುವ ಯಜಮಾನ ಅಥವಾ ಮನೆಯ ಯಜಮಾನಿ ಇಲ್ಲವೇ ಯಾರಾದರೂ ಹಿರಿಯ ನಾಗರಿಕರಿಂದ ನೀವು ಈ ಕೆಲಸವನ್ನು ಮಾಡಬೇಕು. ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಎರಡೂ ಸಮಯದಲ್ಲೂ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಆಗಮನವಾಗುವಂತಹ ಸಮಯವಾದ್ದರಿಂದ ಇದು ತುಂಬಾ ಶ್ರೇಷ್ಠವಾಗಿದೆ. ಸೂರ್ಯ ಉದಯಕ್ಕೂ ಮೊದಲು ಇದನ್ನು ಮಾಡುವುದರಿಂದ ನೀವು ಆ ದಿವಸ ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಯಶಸ್ವಿಯಾಗುತ್ತದೆ. ದೀಪವನ್ನು ಹಚ್ಚುವಾಗ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆ ನಿಯಮದ ಅನುಸಾರ ಬೆಳಿಗ್ಗೆ ಹೊತ್ತು ಸ್ನಾನಾದಿಗಳನ್ನೆಲ್ಲ ಮಾಡಿ ದೇವರ ಮನೆಗೆ ಬಂದು ದೇವರ ಫೋಟೋಗೆ ನೀವು ಮೊದಲು ಸ್ವಚ್ಛ ಮಾಡಬೇಕು. ನೀವು ಊಟ ಮಾಡ್ತಿರಲ್ಲ, ಅಷ್ಟು ದೊಡ್ಡದಾಗಿರುವ ಒಂದು ತಟ್ಟೆಯನ್ನು ತೆಗೆದುಕೊಂಡು ವೀಳ್ಯದೆಲೆಯನ್ನು ಸಂಪೂರ್ಣವಾಗಿ ನೀರಿನಿಂದ ತೊಳೆದು ಸ್ವಚ್ಛ ಮಾಡಬೇಕು. ದೊಡ್ಡದಾದ ಅಗಲವಾದ ವೀಳ್ಯದೆಲೆ ತುಂಬಾ ಶ್ರೇಷ್ಠವಾದದ್ದು. ವೀಳ್ಯದೆಲೆಯನ್ನು ತಟ್ಟೆಯ ಮಧ್ಯಭಾಗದಲ್ಲಿಟ್ಟು ವೀಳ್ಯದೆಲೆಯ ಮಧ್ಯಭಾಗಕ್ಕೆ ಒಂದು ಬಟ್ಟು ಅರಿಶಿಣವನ್ನು ಹಾಕಬೇಕು. ಅದರ ಮೇಲೆ ಒಂದು ಹಿಡಿ ಅಕ್ಕಿಯನ್ನು ಹಾಕಬೇಕು. ಅದಾದ ನಂತರ ಒಂದು ಮಣ್ಣಿನ ದೀಪವನ್ನು ಅಕ್ಕಿಯ ಮೇಲೆ ಇಡಬೇಕು. ಈ ದೀಪವನ್ನು ಇಡುವಾಗ ಒಂದು ಭಕ್ತಿ ಮತ್ತು ಶ್ರದ್ಧೆ, ನಂಬಿಕೆ ಎಲ್ಲವೂ ಇರಬೇಕು. ಮಲ್ಲಿಗೆ ಎಣ್ಣೆ ಅಂತ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಮಲ್ಲಿಗೆ ಎಣ್ಣೆಯನ್ನು ದೀಪಕ್ಕೆ ಹಾಕಬೇಕು. ದೀಪವನ್ನು ಹಚ್ಚುವಾಗ ಭಕ್ತಿಯಿಂದ ನಾವು ತಿಳಿಸುವ ಹಾಗೆ ಈ ಮಂತ್ರವನ್ನು ಹೇಳಿಕೊಳ್ಳಿ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಆರತಿ ಪಾಪನಿ ಸಂಧ್ಯಾ ದೀಪಂ ನಮೋಸ್ತುತೆ. ಈ ಒಂದು ಶ್ಲೋಕ ತುಂಬಾ ಪವಿತ್ರವಾದ ಶ್ಲೋಕ. ಈ ಶ್ಲೋಕವನ್ನು ಹೇಳಿಕೊಂಡು ದೀಪಾರತಿ ಮಾಡುವುದರಿಂದ ಮನೆಯಲ್ಲಿರುವ ಪ್ರತಿಯೊಂದು ಕಷ್ಟಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಜನ್ಮ ಜನ್ಮಗಳ ಪಾಪವೂ ಕೂಡ ದೀಪವನ್ನು ಹಚ್ಚುವಾಗ ನಿವಾರಣೆ ಆಗುತ್ತದೆ. ಕೇವಲ ಇಪ್ಪತ್ತೊಂದು ದಿನಗಳ ಕಾಲ ನೀವು ಈ ರೀತಿ ಮಾಡಿ ನೋಡಿ, ಮನೆಯ ಅನುಗ್ರಹ ದೈವ ಬಲ ಅನ್ನುವುದು ತುಂಬಾ ಚೆನ್ನಾಗಾಗುತ್ತೆ. ಒಳ್ಳೆಯ ರೀತಿಯಾದಂತಹ ಒಂದೊಂದು ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಆಗುತ್ತೀರಿ. ನಿನ್ನು ನಿಮ್ಮ ಜೀವನದ ಯಾವುದೇ ಕಷ್ಟಗಳಿದ್ದರೂ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗೂ ಶೀಘ್ರ ಮತ್ತು ಶಾಶ್ವತ ಪರಿಹಾರವನ್ನು ಉಚಿತವಾಗಿ ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.